Hi guys, welcome shorts video. ನೋಡ್ತಾ ಇರ್ಬೋದು ನೀವು, ನಾವು ಇವಾಗ ಒಂದು ಮಾಲ್ಗೆ ಹೋಗಿದ್ದೀವಿ. ಆ ಮಾಲಲ್ಲಿ ತುಂಬಾ variety variety items, design design items ಆಗಿರ್ಬೋದು, ಬಟ್ಟೆ, ಪ್ರತಿಯೊಂದು ಐಟಮ್ಸ್ ಇದೆ. ಆ ಮಾಲ್ ನೋಡೋಕ್ಕೆ ಅಂತಲೇ ಹೋಗಿದ್ದೆ ನಾನು. ಏನೂ ಶಾಪಿಂಗ್ ಮಾಡಿಲ್ಲ, ನೆಕ್ಸ್ಟ್ ಟೈಮ್ ಮಾಡೋಣ ಅಂದ್ಬಿಟ್ಟು. ತುಂಬ ಚೆನ್ನಾಗಿತ್ತು. ಒಳಗಡೆ ನೋಡಿ ನನಗೇನೆ ತುಂಬ ಖುಷಿ ಆಯಿತು, ಈ ಥರನೂ ಇರುತ್ತಾ ಅಂತ. ಇದೇ ಫಸ್ಟ್ ಟೈಮ್ ನಾನು ಆ ಥರ ಮಾಲ್ಗೆ ಹೋಗಿರೋದು. ನಮ್ಮಂಥವ್ರಿಗೆಲ್ಲ ಅಲ್ಲ. ಇಲ್ಲಿ ನೀರು ಕೂಡ ಅಷ್ಟೇ, ಗ್ಲಾಸ್ ಎಲ್ಲ ಇಲ್ಲ. ಇದು ಕೂಡ ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು. ನೀರು ಹಾಗೆ ಒಂದು ಬಟನ್ ಇರುತ್ತೆ, ಪ್ರೆಸ್ ಮಾಡೋದು, ನೀರು ಬರುತ್ತೆ, ನೀರು ಕುಡಿಯೋದಷ್ಟೇ. ತುಂಬ ಚೆನ್ನಾಗಿತ್ತು. ನಮ್ಮನ್ನ ನನಗೆ ತೋರ್ಸಕ್ಕಂತಲೇ ತುಂಬ ದಿನದಿಂದ ಕರೀತಾಯಿದ್ರು. ನಾನು ಬೇಡ ಬಿಡು, ನಮಗೆಲ್ಲ ಅಲ್ಲ ಅದು ಅಂತ. ಇಲ್ಲಿ ಒಂದು ಗಣೇಶ ಕೂಡ ಇತ್ತು. ತುಂಬ ಇಷ್ಟ ಆಯ್ತು ನನಗೆ ಗಣೇಶ. ಚೆನ್ನಾಗಿತ್ತು ನೀಟಾಗಿ, ಮತ್ತು ತುಂಬ ಚೆನ್ನಾಗಿತ್ತದು. ಈಗ ನಾವು ಹೊರಡ್ತಾ ಇದ್ವಿ. ಹಾಗೆ ಅಲ್ಲಿ ಕೂಡ ಒಂದು ಪ್ಲ್ಯಾಂಟ್ಸ್ ಎಲ್ಲ ಒಳಗಡೆ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಅದನ್ನು ಕೂಡ ವೀಡಿಯೋ ಮಾಡಿಕೊಂಡೆ. ನೋಡಿ, ಕಣ್ಣೆಲ್ಲ ತಂಪಾಗೋಯ್ತು. ರೇಟ್ ಮಾತ್ರ ಹೆವಿ. ಏನಿದ್ರು ನಮ್ಮಂಥವ್ರಿಗೆಲ್ಲ ಅದು ತುಂಬಾ, ಪ್ರತಿಯೊಂದು ಐಟಮ್ ಕೂಡ ಹೆವಿ ರೇಟು. ಇದು ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ, ಪ್ಲೀಸ್ ದಯವಿಟ್ಟು ಅಲ್ಲಿ ಹೋಗಿ ನೋಡಿ ಎಲ್ಲ ವೀಡಿಯೋಸು.